ನಮಸ್ಕಾರ ರೀ ಫ್ರೆಂಡ್ಸ, ಶ್ರೀಶೈಲ ಪಾದಯಾತ್ರೆ ಇವತ್ತು 8ನೇ ದಿವಸ. ಇವತ್ತು ನಿಮಗೆ ಹೇಳ್ಬೇಕಂದ್ರೆ ಇಲ್ಲಿ ಆಂಧ್ರಪ್ರದೇಶದಾಗಿನ ಬೇಸಾಯ ಪದ್ಧತಿ, ವ್ಯವಸಾಯ ಪದ್ಧತಿನ ಬೇರೆ ಐತ್ರಿ. ನಮ್ಮ ಕಡೆ ತಂಬಾಕ, ಹತ್ತಿ, ಜೋಳ, ಗೊಂಜಾಳದ ಕೈಗಾಳ ಹಾಕ್ತೇವೆ ರೀ. ಒಂದು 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 ಹಾಕ್ತೇವೆ ರೀ. ಇಳುವರಿ ಹೆಚ್ಚು ಬರ್ತೈತಿ. ಬೀಜ ಹಾಕೋದ್ನ ಕಡಿಮೆ ಹಾಕೋದು, ಇಳುವರಿ ಹೆಚ್ಚು ಅಂತೈತಿ. ಅದ ನಾವು ಯೋಚನೆ ಮಾಡ್ತೇವೆ ರೀ. ನಮ್ಮ ಕಡಿಮೆ ಹೊಲಗಳು ಇರ್ತಾವೆ, ನಾವು ಅವ್ರ ವ್ಯವಸ್ಥೆ ಮಾಡ್ತಾರೆ ರೀ. ಭಾಳ ಜರ್ಜರ್ ಹಾಕ್ತೇವೆ, ಅದು ಇನ್ಕಮ್ ಜಾಸ್ತಿ ಆಕ್ಕೋತೇವೆ. ಇಲ್ಲಿ ಆಂಧ್ರ ಪ್ರದೇಶದಾಗ ಹೆಂಗಂದ್ರೆ ಭಾಳ ಹೊಲ ಇರ್ತಾವೆ. ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಕೂರಿ ಗಂಟ್ಲೆ, ಕೂರಿಗೆ 10 ಕೂರಿ ಗಂಟ್ಲೆ ಹೊಲಗಳು ಇರ್ತಾವೆ. 10 ಒಂದು ಕೂರಿಗೆ ಅಂದ್ರೆ ಇಲ್ಲಿ 4 ಎಕರೆ. ಯಾರೇ ಒಬ್ರು ಕೇಳ್ತಾ, ಸರ್ ನಿಂದು ಹೊಲ ಎಷ್ಟ್ ಐತಪ್ಪ ಅಂದ್ರೆ ಒಂದು 10 ಕೂರಿಗೆ ಐತೆ ಅಂತ ಹೇಳ್ತಾರೆ. ಎಷ್ಟು ಕೂರಿಗೆ ಐತಪ್ಪ? ಒಂದು 2 ಕೂರಿಗೆ ಐತಿ. ಹಿಂಗೆ ಪ್ರತಿಯೊಬ್ಬರು ನಿಂದು ಎಷ್ಟ್ ಐತಿ, ನಿಂದು ಎಷ್ಟ್ ಐತಿ ಕೇಳಿ, ನಂದು ಒಂದು 4 ಕೂರಿಗೆ ಐತಿ, ಒಂದು 3 ಕೂರಿಗೆ ಐತಿ, ಹಿಂಗೆ ಹೇಳ್ತಾರೆ. ಇಲ್ಲಿ ಯಾವುದೂ ಕೈಗಾಳ ಹಾಕಂಗಿಲ್ಲ ರೀ, ಎಲ್ಲ ಬಿತ್ತಾರೆ ಟ್ಯಾಕ್ಟ್ರಲ್ಲೇ. ನೋಡಲ್ಲ ಹತ್ತಿ, ಇಲ್ಲಿ ತಂಬಾಕ ಮತ್ತು ಸಜ್ಜಿ, ನವಣಿ ಎಲ್ಲ ಹಿಂಗೆ ಢಾಗ್ ನೋಡಕೈತನ. 5-6 5-6 ಎಕರೆ ಢಾಗ್ ಇರ್ತೈತ್ರಿ ಅದು. ಜರ್ ಜರ್ ಜರ್. ನಮ್ಮ ಕಡೆ ಮಿಶ್ರ ಬೇಸಾಯ ಮಾಡಂಗಿಲ್ಲ ರೀ. ಎಲ್ಲ ಒಂದು ಮಾಡಾಕತ್ರು ಒಂದು ತಂಬಾಕಿತ್ತು, ಒಂದು 10 ಎಕರೆ ತಂಬಾಕು, ಒಂದು ಹತ್ತಿತ್ತು, ಒಂದು 10 ಎಕರೆ ಹತ್ತಿ. ಈಗ ತೋರಿಸ್ತಾನೆ ನೋಡ್ಲ ಹತ್ತಿ ನೀವು ಹೆಂಗೆ ದಟ್ಟ ಎಷ್ಟು ದಟ್ಟ ಹಾಕಿದಾರು ನೋಡಿ. ಕಡೆ ಹತ್ತಿ ಹೆಂಗೆ ಹಾಕಿದಾರೆ. ಹತ್ತಿ ಬಿತ್ತಾರೆ ಈ ಕಡೆ. ಅದು ನಂಗೆ ಪೈಲಾಗ ನೋಡ್ಕಲೆ ಅಜಾಬ ಆತದ ನಂಗೆ. ಹತ್ತಿ ಬಿತ್ತಾರು ಅಂತ ಇಟ್ಟಾಕ. ಮೆಣ್ಸಿ ಗಿಡ ಭೀ ಹಂಗಾರೆ, ಮೆಣ್ಸಿ ಗಿಡ ಪೂರಾ ಈಗ ನಾವು ಜೋಳ ಬಿತ್ತಲ್ಲ ಹಂಗೆ ಮೆಣ್ಸಿ ಗಿಡ ಭೀ ಜೋಳ ಬಿತ್ತಂಗೆ ಬಿತ್ತಾರೆ. ಮತ್ತು ಇವ್ರು ನಾವೇನು ಮಾಡ್ತೇವೆ, ಹತ್ತಿ ಗಿಡ ಜಾಕ್ಲಿ ಅದ ಕೀಳ್ತೇವೆ ರೀ, ಕಿತ್ತು ಉರುಳು ಮಾಡ್ಕೊತೇವೆ, ಒಂದು ಒಂದು ಕಿತ್ಕೋತೇವೆ. ಹಂಗಿಲ್ಲ ರೀ, ಇವ್ರು ಟ್ಯಾಕ್ಟರ್ ನೇಗಿಲು ಸಾಲು ಹಾಕ್ತಾರೆ ಅದ್ರಾಗ. ನೇಗಿಲು ಸಾಲು ಹಾಕಿ ಅವನ್ನೆಲ್ಲ ನೇಗಿಲೆಲ್ಲ ಕೇಳ್ತಾರೆ ರೀ. ಭಾಳ ತ್ರಾಸ ಯಾಕಂದ್ರೆ ಹೊಲಗಳು ಭಾಳ ಇರ್ತಾವೆ. ಇವರು ಎಷ್ಟು ಅದಕ್ಕೆ ಕೇಳೋರು ಒಬ್ಬರು ಇಬ್ಬರು ಮನ್ಯಾಗ ದಗದ ಮಾಡೋರು. ಎತ್ತುಗಳು ಅದು ಎತ್ತುಗಳು ದೊಡ್ಡ ಇರ್ತಾವೆ ಖರೆ. ಇಲ್ಲಿ ನೆಲ ಒಟ್ಟು ಮಾಡ್ತಾರೆ. ಇಲ್ಲಿ ಬಿಸಿಲು ಭಾಳ, ಒಟ್ಟು ಭಾಳ. ಆಯ್ತು ರೀ, ನಮಸ್ಕಾರ. ಮತ್ತೆ ನೆಕ್ಸ್ಟ್ ತಗೊಂಡ್ರಿ.